ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನೆಲ್ಗೆ ಸ್ವಾಗತ. ತೃತೀಯ ಲಿಂಗ ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರ ಸಮೀಕ್ಷೆಗೆ ಜಿಲ್ಲೆಯಲ್ಲಿ ಮೊದಲ ಜಾಗೃತಿ ಸಭೆ. ರಾಜ್ಯದ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಲಿಂಗತ್ವ ಅಲ್ಪಸಂಖ್ಯಾತರು ಮತ್ತು ಟ್ರಾನ್ಸ್ಜೆಂಡರ್ಗಳ ಸಮೀಕ್ಷೆಗೆ ಜಾಗೃತಿ ಸಭೆ. ಜಿಲ್ಲಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಅಪರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ. ಜಿಲ್ಲಾಡಳಿತ ಮತ್ತು ಮಹಿಳಾ ಮತ್ತು ಮಕ್ಕಳ ಕುಟುಂಬ ಇಲಾಖೆಯ ಹಾಗೂ ನಿಸರ್ಗ ಸಂಸ್ಥೆಯ ಸಹಯೋಗದಲ್ಲಿ ಸಮೀಕ್ಷೆಯ ಜಾಗೃತಿ. ಈ ಸಮೀಕ್ಷೆಯಲ್ಲಿ ಯಾವುದೇ ತರದ ಮುಜುಗರ ಇಲ್ಲದೆ ನೂರೈವತ್ತು ಪ್ರಶ್ನೆಗಳನ್ನು ಒಳಗೊಂಡ ಸಮೀಕ್ಷೆ ಇದಾಗಿರುತ್ತದೆ. ಈ ಸಮೀಕ್ಷೆಯಲ್ಲಿ ಟ್ರಾನ್ಸ್ಜೆಂಡರ್ ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರು ಹಾಗೂ ತೃತೀಯ ಲಿಂಗಿಗಳು ಈ ಸಮೀಕ್ಷೆಯಲ್ಲಿ ಟ್ರಾನ್ಸ್ಜೆಂಡರ್ ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರು ಹಾಗೂ ತೃತೀಯ ಲಿಂಗಗಳು ಭಾಗವಹಿಸಿ ಮುಕ್ತವಾಗಿ ಸಮೀಕ್ಷೆಯ ನಿಖರ ವರದಿಯನ್ನ ನೀಡಿ. ರಾಜ್ಯ ಸರ್ಕಾರ ನಿಗದಿಪಡಿಸುವ ದಿನಾಂಕದಂದು ಈ ಸಮೀಕ್ಷೆಯನ್ನ ಪ್ರಾರಂಭಿಸುತ್ತೇವೆ. ಈಗಾಗಲೇ ಜಿಲ್ಲೆಯಲ್ಲಿ ಅರವತ್ತರಿಂದ ಎಪ್ಪತ್ತು ತೃತೀಯ ಲಿಂಗಗಳು ಶಕ್ತಿ ಯೋಜನೆಯ ಫಲವನ್ನ ಪಡೆಯುತ್ತಿದ್ದಾರೆ. ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯಲ್ಲಿಯೂ ಟ್ರಾನ್ಸ್ಜೆಂಡರ್ಗಳಿಗೆ ಅವಕಾಶ ಕೊಟ್ಟು ಸುಮಾರು ಅರವತ್ನಾಲ್ಕು ಜನ ಈ ಸೌಲಭ್ಯವನ್ನು ಪಡೆಯುತ್ತಿದ್ದಾರೆ. ಲಿಂಗತ್ವ ಅಲ್ಪಸಂಖ್ಯಾತರಲ್ಲಿ ಸುಮಾರು ವಿಧಗಳಿದ್ದು ಹೆಣ್ಣಾಗಿರಬಹುದು, ಗಂಡಾಗಿರಬಹುದು, ಗಂಡಾಗಿ ಹೆಣ್ಣಾಗಬಹುದು. ಎಲ್ಲರಿಗೂ ಶಕ್ತಿ ಯೋಜನೆಯಡಿಯಲ್ಲಿ ಈ ಸೌಲಭ್ಯ ಇದೆ ಎಂದು ಸರ್ಕಾರ ಹೇಳಿದೆ. ಆದರೂ ಸರ್ಕಾರಿ ಬಸ್ಸುಗಳಲ್ಲಿ ನಿರ್ವಾಹಕರು ನಮ್ಮನ್ನ ಗೇಲಿ ಮಾಡುತ್ತಾರೆ, ಈ ಸೌಲಭ್ಯವನ್ನ ನಮಗೆ ನೀಡದೆ ವಂಚನೆ ಮಾಡುತ್ತಿದ್ದಾರೆ ಎಂಬ ಆರೋಪ ಮಾಡಿದ ಮಲ್ಲು ಮಲ್ಲಮ್ಮ ಕುಂಬಾರ.
ಅದೇ ರೀತಿ
ಈ ಸಮೀಕ್ಷೆಯಿಂದ ಸಮುದಾಯದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಔದ್ಯೋಗಿಕ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಪಡೆದುಕೊಳ್ಳುವ ಅವಕಾಶವಿರುತ್ತದೆ. ಈ ಸಮುದಾಯಗಳನ್ನ ಸಮಾಜದ ಮುಖ್ಯ ವಾಹಿನಿಗೆ ತರುವಲ್ಲಿ ಈ ಸಮೀಕ್ಷೆ ತುಂಬಾ ಸಹಕಾರಿಯಾಗುತ್ತದೆ ಎಂದು ಕೆವಿಎಸ್ ಮುಖ್ಯಸ್ಥ ಕಿರಣ್ ನಾಯಕ್ ತಿಳಿಸಿದರು.
ಆಸೀನರಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೆಲ್ಲರಿಗೂ ಎಲ್ಲರಿಗೂ ನಮಸ್ಕಾರಗಳು. ಮತ್ತೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಪತ್ರಕರ್ತರು ಆಗಲಿ, ನಮ್ಮ ನಿಸರ್ಗ ಸಂಸ್ಥೆ ಅಧಿಕಾರಿಗಳು, ನನ್ನ ಸಮುದಾಯದವರಿಗೂ ಎಲ್ಲರಿಗೂ ನಮಸ್ಕಾರಗಳು. ಮೊದಲು ಪ್ರಾರ್ಥನೆ ಮುಖಾಂತರ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಂದಿಗಿರಿಧಾಮ ಅಂತ ಹೇಳಿ ಪ್ರಸಿದ್ಧವಾದದ್ದು.
ಜಿಲ್ಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆ ಹಾಗೂ ಸ್ಥಳೀಯ ಸಂಸ್ಥೆ ನಿಸರ್ಗ ಸಂಸ್ಥೆ ಈ ಒಂದು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ರಾಜ್ಯದಲ್ಲಿ ಮೊದಲ ಕಾರ್ಯಕ್ರಮ. ಇನ್ನೂ ಸಿ ಎಂ ಅವರು ಸಮಯ ಕೊಡಲಿಕ್ಕೆ ಇನಾಗ್ರೇಷನ್ ಸಲುವಾಗಿ ವೇಟ್ ಮಾಡ್ತಾ ಇದ್ದೀವಿ. ಎಲ್ಲ ತಯಾರಿ ಇದೆ ಸರ್ವೇದು.
ಕೂಡ ನಮ್ಮ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಸರ್ವೆ ಕಾರ್ಯಕ್ರಮದ ರೂಪುರೇಷೆಗಳನ್ನು ಸಿದ್ಧಪಡಿಸಿ ಸರ್ವೆ ಮಾಡ್ತಕ್ಕಂಥ ಸ್ಥಳಗಳನ್ನು ಕೂಡ ನಾವು ನಿಗದಿಪಡಿಸಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯ ಮಟ್ಟದಲ್ಲಿ ಏನು ದಿನಾಂಕ ನಿಗದಿಪಡಿಸಿ ಕಾರ್ಯಕ್ರಮ ಚಾಲನೆ ಕೊಡ್ತಾರೆ, ಅವತ್ತಿನ ದಿನ ನಾವು ನಮ್ಮ ಜಿಲ್ಲೆಯಲ್ಲೂ ಕೂಡ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಜಾರಿಗೊಳಿಸ್ತೀವಿ ಅಂತಕ್ಕಂಥದ್ದು. ಈ ಸರ್ವೆ ಮಾಡ್ತಾ ಇರ್ತಕ್ಕಂಥ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಸಮಾಜಮುಖಿಯಾಗಿ ತಮ್ಮನ್ನ ಪ್ರತಿ ಜಿಲ್ಲೆಯಲ್ಲೂ ಕೂಡ ಎಷ್ಟು ಜನ ಸದಸ್ಯರಿದ್ದಾರೆ.
ಸೊಸೈಟಿ, ಕರ್ನಾಟಕ ವಿಕಲಚೇತನ ಸಂಸ್ಥೆ ಈ ಒಂದು ಸಂಯುಕ್ತಾಶ್ರಯದಲ್ಲಿ ಈ ಒಂದು ಸಭೆಯನ್ನು ಇವತ್ತು ಏರ್ಪಾಡು ಮಾಡಿದ್ದೀರಾ. ವೇದಿಕೆಯಲ್ಲಿ ಇರುವಂತಹ ಎಲ್ಲ ಹೆಸರು ಹೇಳೋಕೆ ಹೋಗಲ್ಲ, ತುಂಬ ಬಿಸಿಲಿದೆ, ತುಂಬ ಹೊತ್ತಿಂದ ಕಾಯ್ತಿದ್ದೀರಿ.
ಎಲ್ಲ.
ಆಗ ರಾಮ ಒಂದು ವರ ಕೊಡ್ತಾನೆ ಅವ್ರಿಗೆ, ನೀವು ಯಾರಿಗೆ ಏನು ಹರಿಸಿದ್ರು ಅದು ನಿಮ್ಮ ಮಾತಿ ಬಾಯಿಂದ ಬಂದಂಥ ಮಾತು ನಿಜ ಆಗಲಿ ಅಂತ ಹರಿಸ್ತಾನೆ. ಆ ಬದ್ಧತೆಗೆ ರಾಮ ಕೊಟ್ಟಂಥ ವರ ಅದು. ಅದು ಸಮಾಜದಲ್ಲಿ ಹಾಗೆ ಇರೋದ್ರಿಂದ ಸಮಾಜದಲ್ಲಿ ಎರಡೂ ಕಡೆಯಿಂದ ಅದು ಖುಷಿಯನ್ನು ಅನುಭವಿಸುವಂತಹ ಸಂದರ್ಭ ಅಂತ ಹೇಳ್ಬೋದು. ಈಗ ಈ ಸಮೀಕ್ಷೆಗೆ ಸಂಬಂಧಪಟ್ಟಂಗೆ ಹೇಳೋದಾದರೆ, ಈ ಸಮೀಕ್ಷೆ ಜಸ್ಟ್ ನಂಬರ್ಗೆ ಅಷ್ಟೇ ಸೀಮಿತ ಇಲ್ಲ. ಇದು ನೂರ ಐವತ್ತು ಕ್ವೆಶನ್ಗಳು ನಿಮ್ಮ ಮನಸ್ಸಲ್ಲಿರುವಂಥದ್ದು ಅಥವಾ ನೀವು ಅನುಭವಿಸ್ತಾ ಇರುವಂಥದ್ದು ಎಷ್ಟೊಂದು ದಾಖಲಾಗುತ್ತೆ. ಡೇಟಾ ಅನಲೈಸ್ ಮಾಡಿದಾಗ ಯಾವ ತರಹಂತಹ ಸೌಲಭ್ಯ ಕೊಡಬೇಕು ಅನ್ನೋದು ಕೂಡ ಈ ಸಮೀಕ್ಷೆ.
ತುಂಬ ಧನ್ಯವಾದ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಸಾರಿಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಡಿ ಎಚ್ ಒ ಸಾಹೇಬರು, ಡಿ ಸಿ ಸಾಹೇಬರು ಮತ್ತು ಇವತ್ತು ಎ ಸಿ ಸಾಹೇಬರು. ಸೊ ನಾವು ಫಸ್ಟ್ ಸ್ಟೆಪ್ ತಗೊಂಡಿರೋದು ನಮ್ಮ ಸರ್ವೆ ಕರೆಕ್ಟಾಗಿರಬೇಕು. ನಮ್ಮ ಜಿಲ್ಲೆಯ ಪ್ರತಿಯೊಂದು ಟ್ರಾನ್ಸ್ಜೆಂಡರ್ಗೆ ಏನು ಸಿಗಬೇಕು ಅದು ನ್ಯಾಯವಾಗಿ ಸಿಗಬೇಕು. ನಿಮ್ಗೆಲ್ಲರಿಗೂ ಗೊತ್ತಿದೆ, ಸುಮಾರು ಇಪ್ಪತ್ತು ವರ್ಷಗಳಿಂದ ಒಂದು ಮನೆಗಾಗಿ ಹೋರಾಟ ಮಾಡ್ತಾ ಇದ್ದೀವಿ, ಹೌದಾ ಇಲ್ಲನಾ? ಒಂದು ರೇಷನ್ ಕಾರ್ಡ್ಗಾಗಿ ಹೋರಾಟ ಮಾಡ್ತಾ ಇದೀವಿ. ಒಂದು ಮಿನಿಮಮ್ ಆಧಾರ್ ಕಾರ್ಡಲ್ಲಿ ಹೆಂಗಸು ಹೆಂಗಸು ಥರ, ಗಂಡಸು ಗಂಡಸು ಥರ, ಟ್ರಾನ್ಸ್ ಮ್ಯಾನ್ ಟ್ರಾನ್ಸ್ ವುಮೆನ್ ಥರ ನಾವು ಫೈಟ್ ಮಾಡ್ತಾ ಇದೀವಿ. ಹಾಗಿರುವಾಗ ಈಗ ನಮ್ಮ ಸಮಯ ಬಂದಿದೆ, ಹೌದಾ ಇಲ್ಲಣ್ಣ? ಈಗ ನಾವೆಲ್ಲರೂ ಹೇಳ್ತೀವಿ ಒಂದು ಬಜೆಟ್ ಕೊಡಿ ಅಂತ ಹೇಳ್ತೀವಿ. ಬಜೆಟ್ ಹೇಗೆ ಕೊಡ್ತಾರೆ? ಈಗ ನಾನು ವಿಕಲಚೇತನರು, ನನಗೆ ಅಂಗವಿಕಲರು U D I D card ಇದ್ರೆ ನಾನು ಅಂಗವಿಕಲರು, ನನಗೆ ಟ್ರಾನ್ಸ್ಜೆಂಡರ್ I D card ಇದ್ರೆ ನಾನು ಟ್ರಾನ್ಸ್ಜೆಂಡರ್ಸು. ಈ ಎರಡು ಸರ್ವೇದಲ್ಲಿ ಇಲ್ಲ ಅಂದ್ರೆ ನಾನು ಜೀರೋ. ನಾನು ಯಾಕೆ ಜೀರೋ ಆಗಬೇಕು? ನಾನು ಟ್ರಾನ್ಸ್ಜೆಂಡರು, ನಾನು trans man, female to male. ನಾನು ಹೇಳಕ್ಕೆ ಇಷ್ಟ ಇದೆ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನೀವು ಟ್ರಾನ್ಸ್ ವುಮೆನ್. ಇದೇ ಈ ಸರ್ವೆ ಆದ್ಮೇಲೆ ಈ ಸರ್ವೆ ಎಲ್ಲಿನೂ ಮಿಸ್ಯೂಸ್ ಆಗಲ್ಲ. ಯಾಕಂದ್ರೆ ನಮ್ಮ ಜಿಲ್ಲೆಯಿಂದ ಸಮೀರ್ ಅವರು ಸ್ಟೇಟ್ ಕಮಿಟಿಯಲ್ಲಿದ್ದಾರೆ, ನಮ್ಮ ಟ್ರಾನ್ಸ್ ಮ್ಯಾನ್ ದಿಂದ ಕ್ರಿಸ್ಟಿರ ಸ್ಟೇಟ್ ಕಮಿಟಿ ಇದ್ದಿದ್ರೆ ಈಗ ಸರ್ವೆ ಮಾಡ್ತಾ ಇರೋದು ನಮ್ಮ ಸಮುದಾಯದವರು. ಮಿಸ್ಯೂಸ್ ಡೇಟಾ ಆಗಲ್ಲ. ಆಧಾರ್ ಕಾರ್ಡ್ ಮಿಸ್ಯೂಸ್ ಆಗತ್ತೆ, ರೇಷನ್ ಕಾರ್ಡ್ ಮಿಸ್ಯೂಸ್ ಆಗತ್ತೆ, ಪಾಯಿಂಟ್ ಸೆಟ್ ಅಲ್ಲಿ ಇದೀವಿ, ಫ್ಯಾಮಿಲಿ ಇದಾರೆ, ಇನ್ನೊಂದಿದ್ದಾರೆ, ಅನ್ನೊಂದಿದ್ದಾರೆ, ಯಾವುದು ಮಿಸ್ಯೂಸ್ ಆಗಲ್ಲ. ಗೋಪ್ಯತ ಅಂದ್ರೆ ಗೋಪ್ಯತ. ಹೆಚ್ I patient ನಾವು ಎಷ್ಟೋ ಜನ ನೋಡಿರ್ತೀವಿ, ಓಪನ್ ಮಾಡಿದ್ರೆ ಏನಾಗತ್ತೆ, ಹತ್ತು ವರ್ಷ ಜೈಲ್ ಹೋಗತ್ತೆ, ಹೋಗ್ತಾರೆ, ಹೌದಾ ಇಲ್ಲನಾ? ಅದೇ ತರ ಒಂದು ಡೇಟನ್ ಕೂಡ ಯಾರು ಮಿಸ್ಯೂಸ್ ಮಾಡಲ್ಲ. ಯಾಕಂದ್ರೆ ಸರ್ಕಾರದ ಆದೇಶ ಏನಿದೆ, ಸರ್ಕಾರದ ಈಗ ನಮ್ ಬಜೆಟ್ ಬೇಕು, ನಮ್ಗೆ ಊಟ ಬೇಕು, ನಮ್ಗೆ ಮನೆ ಬೇಕು, ನಮ್ಗೆ ಜಾಗ ಬೇಕು ಅಂತ ನಾವೇನ್ ಫೈಟ್ ಮಾಡ್ತಾ ಇದೀವೋ ಇದು ಸರಿಯಾದ ಸಮಯ. ಈಗ ನಾವು ಇಲ್ಲಿ ನಮ್ಮ ಪ್ರಕಾರ ಹತ್ರ ಹತ್ರ ಮೂರು ಸಾವಿರ ಜನ ಇದೀವಿ ನಮ್ಮ ಲೆಕ್ಕ ಪ್ರಕಾರ. But transgender I D card ನೂರ ಮೂರು ಜನನ ನೂರ ಆರು ಜನ ತಗೊಂಡಿದೀವಿ. ಯಾಕೆ ಅರ್ಥ ಆಗ್ತಾ ಇಲ್ಲ? ಯಾಕೆ ಭಯ? ಅದೇ ಐವತ್ತು ಸಾವಿರ ರೂಪಾಯಿ ನೀವು ಮೂವತ್ತು ಸಾವಿರ ಐವತ್ತು ಸಾವಿರ ನಾನ್ನೂರು ಜನ ತಗೊಂಡಿದ್ದೀರಾ, ಯಾಕೆ?
ಅಂದ್ರೆ ಸರ್ವೆ ಇದ್ರೂ ಇಲ್ಲಾದ್ರೂ, ನಿಸರ್ಗ ಇದ್ರೂ ಇಲ್ಲಾದ್ರೂ, ಆಸ್ ವೇ ನಮ್ಮ ಕೆಲಸ ಏನಂದ್ರೆ ನಮ್ಮ ಡೇಟಾ ನಮ್ಗೂ ಕ್ಲಿಯರ್ ಆಗಿ ಇರಬೇಕು. Ration card, voter I D, driving licence ಇರ್ಬೋದು, ಮನೆ ಇರ್ಬೋದು, ಕ್ಯಾಸ್ಟ್ ಇನ್ಕಮ್ ಇರೋದು, ಇನ್ನೊಂದು ಮೂವತ್ತೈದು ಸರ್ಟಿಫಿಕೇಟ್ ಇರ್ಬೋದು, ನಮ್ಮ ಹೆಸರಲ್ಲಿ ಕರೆಕ್ಟಾಗಿ ಇರಬೇಕು. ಇರ್ಬೇಕಂದ್ರೆ ನಾವು ಸರ್ವೆಯಲ್ಲಿ ಭಾಗವಹಿಸ್ಬೇಕು. ಭಾಗವಹಿಸ್ಬೇಕಂದ್ರೆ ಯಾವುದೇ ಕ್ವಶನ್ ಇರಲಿ, ನಿನ್ಗೆ ಆಪರೇಷನ್ ಆಗಿದೆಯಾ ಇಲ್ಲನಾ ಅದು ಕೇಳಲ್ಲ. ಕ್ವಶನ್ ಏನಿದೆಯೋ ಕ್ವಶನ್ ಇನ್ನೊಂದು ಕ್ವಶನ್ಗೆ ನೀವು ಇನ್ನೊಂದು ಆನ್ಸರ್ ಮಾಡ್ತಾ ಮಾಡ್ತಾ ಮುಂದಕ್ಕೆ ಹೋಗ್ಬೇಕು. ಸೊ ಎಲ್ಲರೂ ಸರ್ವೆ ಮಾಡಿ ಅವರು ನಮ್ಮ ತಾಲೂಕವರು, ನಮ್ಮ ಜಿಲ್ಲೆಯವರು, ನಮ್ಮೂರಲ್ಲಿ ಹುಟ್ಟಿ ಬೆಳೆದಿರೋದು. ಡೇಟಾ ಏನಾದರೂ ಮಿಸ್ಯೂಸ್ ಆಗತ್ತೆ, ಆ ಥರ ಭಯ ಯಾವುದು ಬೇಡ. ಹಾಗಾಗಿ ಎಲ್ಲರನ್ನ ರಿಕ್ವೆಸ್ಟ್ ಮಾಡ್ತಾ ಇರೋದು, ಸಮೀಕ್ಷೆ ಕರೆಕ್ಟಾಗಿ ನಡಿಬೇಕು, ನಮ್ಮ ಜಿಲ್ಲೆನೇ ಮುಂದೆ ಆಗಿರ್ಬೇಕು. ಸಿ ಎಂ ಈಗ ಶೀಘ್ರದಲ್ಲೇ, ಸಿ ಎಂ ಸಾಹೇಬರು ಶೀಘ್ರದಲ್ಲೇ ನಮಗೆ ಈಗ ಇನಾಗ್ರೇಷನ್ ಮಾಡ್ತಾರೆ. ಹಾಗಾಗಿ ಸರ್ವೆ ಎಲ್ಲಾ ಕಡೆ, ಎಲ್ಲಾ ತಾಲೂಕಾ ಹಾಸ್ಪಿಟಲ್ ಒಳಗಡೆ ಸ್ಪೆಷಲ್ ಆಗಿ ನಮ್ಮ ಡಿ ಎಚ್ ಸಾಹೇಬರಿಗೆ ಧನ್ಯವಾದ ಹೇಳಬೇಕು. ಯಾಕಂದ್ರೆ ಎ ಆರ್ ಟಿ ಸೆಂಟರ್ ಬೇಡ ಅಂತ ಹೇಳಿದ ತಕ್ಷಣವೇ ಬೇರೆ ಬೇರೆ ಕಡೆ ನಮಗೆ ಜಾಗ ಕೊಟ್ಟಿದ್ದಾರೆ. ಆ ಜಾಗ ಒಳಗಡೆ ಸರ್ವೆ ನಡೆಯುತ್ತೆ. ಸರ್ವೆ ಮಾಡೋರು ನಮ್ಮ ಸಮುದಾಯದವರು. ಹಾಗಾಗಿ ಯಾವುದೇ ಭಯ ಇಲ್ಲದೆ ನೀವೆಲ್ಲ ಸರ್ವೇದಲ್ಲಿ ಭಾಗವಹಿಸಬೇಕು. ಇಷ್ಟೇ ಜನ ಇಲ್ಲ, ಇವತ್ತು ನಮ್ದು ಕೆಪಾಸಿಟಿ ಇಷ್ಟೇ ಇಷ್ಟೇ ಜನ ಕರೆದಿದೀವಿ. ಹಾಗಾಗಿ ಸರ್ವೇದಲ್ಲಿ ಎಲ್ಲರೂ ಭಾಗವಹಿಸ್ಬೇಕಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್.
ಇಲ್ಲದೆ ಸರ್ವೆಗೆ ಭಾಗವಹಿಸಬೇಕು ಅಂತ ಮುಂಜಾಗ್ರತಾ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀನಿ. ಈ ಕಾರ್ಯಕ್ರಮ ವೇದಿಕೆಯಲ್ಲಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಂತ ಡಾಕ್ಟರ್ ಭಾಸ್ಕರ್ ಸರ್ ಬಂದಿದ್ದಾರೆ, ಡಿ ಎಚ್ ಒ ಸಾಹೇಬ್ ಬಂದಿದ್ದಾರೆ, ರಾಜ್ಯ ಕಾರ್ಯಕ್ರಮ ಸಂಯೋಜಕರಾದಂಥ ಮಲ್ಲು ಕುಮಾರ್ ಸರ್ ಬಂದಿದ್ದಾರೆ. ಇನ್ನು ವೇದಿಕೆ ಮೇಲೆ ಎಲ್ಲ ಸುಮಾರೆಲ್ಲ ಇದ್ದಾರೆ, ಎಲ್ಲ ಗಣ್ಯರೇ, ಆಮೇಲೆ ಎಲ್ಲ ನಮ್ಮ ಸಮುದಾಯದ ಸಂಘಟಕರೇ, ನಿಮ್ಮ ಸಮೀಕ್ಷೆ ಬಗ್ಗೆ ಸುಮಾರು ವರ್ಷಗಳಿಂದ ಮಾಡಬೇಕು ಅಂತ ಸರ್ಕಾರ ಹಂತದಲ್ಲಿ ನಮ್ಮ ಸಮುದಾಯದ ನಮ್ಮ ನಿಸರ್ಗ ಸಂಸ್ಥೆ ಮತ್ತು ನಮ್ಮ ಜಿಲ್ಲಾ ರಾಜ್ಯ ಸಂಯೋಜಕರು ಎಲ್ಲ ಒಂದು ಒತ್ತಾಯ ಮತ್ತು ಹೋರಾಟದ ಫಲವಾಗಿ ಇವತ್ತು ಅಂತಿಮವಾಗಿ ಸರ್ವೆ ಮಾಡೋದಕ್ಕೆ ಸರ್ಕಾರ ನಿರ್ಧಾರ ನಿರ್ಧಾರ ಮಾಡಿದೆ. ಈಗಾಗಲೇ ನಮಗೆ ಎಲ್ಲ ಮಹಿಳಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯನ್ನು ಈ ತಮ್ಮ ಸಮುದಾಯದ ಒಂದು ಸರ್ವೆಗೆ ನೋಡಲ್ ಅಧಿಕಾರಿಯನ್ನಾಗಿ ಮಾಡಿದ್ದಾರೆ. ಈ ಬಗ್ಗೆ ಹೋದ ವರ್ಷ ಆಗಸ್ಟಲ್ಲೇ ಎಲ್ಲ ನಮ್ಮ ಉಪನಿರ್ದೇಶಕರಿಗೆ, ಸಿ ಡಿ ಪಿ ಓಸ್ಗೆ ಒಂದು ಮೈಸೂರಲ್ಲಿ ತರಬೇತಿ ಸಂಸ್ಥೆ ಮೈಸೂರಲ್ಲಿ ತರಬೇತಿಯನ್ನು ಕೊಟ್ಟಿದ್ದಾರೆ. ಸುಮಾರು ನಮಗೆ ಸುಮಾರು ಏನು ಅದ್ರ ಬಗ್ಗೆ ಕನ್ಫ್ಯೂಷನ್ಸ್ ಇತ್ತು. ಅದೆಲ್ಲ ನಮ್ಮ ಮಲ್ಲವರೇ ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ಬಂದು ನಮಗೆ ಸುಮಾರು ಸಮಸ್ಯೆಗಳು ಏನು ನಮ್ಮ ಗೊಂದಲಗಳಿದ್ವು ಅವೆಲ್ಲ ಬಗೆಹರಿಸ್ಕೊಟ್ಟಿದ್ದಾರೆ.
ಮನಸ್ಸಲ್ಲೇ ನೋ ನೋಯ್ತಕ್ಕಂಥ ಒಂದು ನೋಯಿಸ್ಕೊಳ್ತಕ್ಕಂಥ ಸ ಒಂದು ಘಟನೆಗಳಿದೆ ಈ ಸಮುದಾಯದಲ್ಲಿ. ಇವತ್ತು ಯ- ಸುಮಾರು ಕಾರ್ಯಕ್ರಮಗಳು ನಾವು ಬೇರೆ ಬೇರೆ ಸಮುದಾಯಕ್ಕೆಲ್ಲ ಮಾಡ್ತೀವಿ. ಬಟ್ ಈ ಥರ ಸಮುದಾಯದ ಜನಕ್ಕೆ ಇದೇ ನಾನು ಮೊದಲನೇ ಕಾರ್ಯಕ್ರಮ ಮಾಡಿರೋದು, ಆ, ನಾನು ಅಟೆಂಡ್ ಮಾಡಿರೋದು. ಭಾರಿ ಖುಷಿ ಆಯ್ತದೆ ತಮ್ಮೆಲ್ಲ ನೋಡಿ. ನಿಮಗೂ ಒಳ್ಳೇದಾಗಬೇಕು. ಸರ್ವೆ ಚೆನ್ನಾಗಿ ಮಾಡಿ. ಈ ಮೇಡಮ್ ಹೇಳ್ದಂಗೆ ನೂರೈವತ್ತು ಪ್ರಶ್ನೆಯಲ್ಲಿ ಒಂದೆರಡು ಮಾತ್ರ ಅಲ್ಲ, ನೂರೈವತ್ತು ಕ್ವಶನು ನಿಮ್ಮ ಆರ್ಥಿಕ ಸಾಮಾಜಿಕ ಸಂಬಂಧಪಟ್ಟಿರೋದಂಗೆ ಇರೋದ್ರಿಂದ ದಯವಿಟ್ಟು ಎಲ್ಲರೂ ಮಾಟ ಆಗಿ.
ಅವರೊಟ್ಟಿಗೆ ಇನ್ನೂ ಮೂರು ಜನ ಸಮುದಾಯದವರು ಇದ್ದಾರೆ, ಅವರಲ್ಲಿ ಮಾಡ್ತಾರೆ. ಇನ್ನು ಗೌರಿಬಿದನೂರು ಬಂದಾಗ ನಾಗರಾಜ್ ಅವರು ಇದ್ದಾರೆ, ಮತ್ತೆ ನಾನು ಕೂಡ ಇರ್ತೀನಿ. ಅದ್ರೊಟ್ಟಿಗೆ ಚಿಕ್ಕಬಳ್ಳಾಪುರ ಮೌಲಾ ಇರ್ತಾರೆ, ಹಾಗೆ ಇಬ್ರಾಹಿಂ ಸರ್ ಅವರು ಇರ್ತಾರೆ. ನಮ್ಮ ಸಮುದಾಯದವರು ಸರ್ವೆ ಮಾಡೋದು. ಚಿಂತಾಮಣಿಯಲ್ಲಿ ಚೌಡರೆಡ್ಡಿ ಸರ್ ಇರ್ತಾರೆ, ವೇಣು ಅವರು ಇರ್ತಾರೆ, ವೇಣು ಸರ್ ಅವರು. ಈ ತರ ನಾವೇ ನಾವೇ ಸಮುದಾಯದವರೇ ನಮ್ಮ ಸಮುದಾಯದವರು ಸರ್ವೆ ಮಾಡ್ತಾ ಇರೋದು. ಇದು ಒಂದು ಯೋಚನೆ ಮಾಡ್ಕೋಬೇಕು. ನಾವು ಬೇರೆಯವ್ರ ಹತ್ರ ಹೋಗಿ ನಾವೆಲ್ಲರೂ ಕೂಡ ಕೂತ್ಕೊಂತ ಇಲ್ಲ, ಇದು ಮುಖ್ಯ.
ಸ್ವಾಮಿ ಇಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ಜಿಲ್ಲೆ ಒಂದು ಪವಿತ್ರವಾದದ್ದು. ಹಾಗೆಯೇ.
ಮಾಡ್ತಾ ಇದ್ದಾರೆ ಮೋನಿಷಾ ಅಂತ, ಅನುಷಿ ಅಂತೇಳಿ ಹೈಕೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ, ಪ್ರಫುಲ್ಲ ಅಂತ ಕೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಆ ರೀತಿ ಸಣ್ಣ ಪುಟ್ಟ ಹುದ್ದೆಗಳಲ್ಲಿ ಇಬ್ಬರು ಪೊಲೀಸ್ ಆಗಿದ್ದಾರೆ, ಮಧುಶ್ರೀ ಅಂತ ರಾಯಚೂರೊಳಗೆ ಪೊಲೀಸ್ ಆಗಿದ್ದಾರೆ. ಈಗ ಚಿಕ್ಕಬಳ್ಳಾಪುರದಲ್ಲಿನೇ ಇಲ್ಲಿ ಟೀಚರಾಗಿ ಕೆಲಸ ಮಾಡ್ತಾ ಇದ್ದಾರೆ ಪವಿತ್ರ ಅಂತ. ಹಾಂ, ಸುಮಾರು ಜನ ಮೇನ್ ಸ್ಟ್ರೀಮಲ್ಲಿ ಬರ್ತಾ ಇದ್ದಾರೆ. ಸಮಾಜ ವ್ಯವಸ್ಥೆ, ಕುಟುಂಬ ಮುಖ್ಯವಾಗಿ. ಮಗ ಆಗಿದ್ದವಳು ಮಗಳಾಗಿದ್ದಾಳ ಒಪ್ಕೊಳ್ಳಿ, ಮಗಳಾಗಿದ್ದವಳು ಮಗ ಆಗಿದ್ದಾನ ಒಪ್ಕೊಳ್ಳಿ. ನಾವೇನು ಕೊಲೆ ಮಾಡಿಲ್ಲ, ಹಿಂಸೆ ಕೊಟ್ಟಿಲ್ಲ, ತಪ್ಪು ಮಾಡಿಲ್ಲ. ನೀವು ಒಪ್ಕೊಂಡ್ರೆ ಕುಟುಂಬ, ಸಮಾಜ ಒಪ್ಕೊಳ್ಳುತ್ತೆ, ಸಮಾಜ ಒಪ್ಕೊಂಡ್ರೆ ವ್ಯವಸ್ಥೆ ಒಪ್ಕೊಳ್ಳುತ್ತೆ. ಇಲ್ಲಿ ಎಲ್ಲ ಒಪ್ಕೊಂಡ್ರೆ ಬದಲಾವಣೆ ಪ್ರಾರಂಭ ಆಗುತ್ತೆ. ನಾವೆಲ್ಲ ತಂದೆ ತಾಯಿ ಹೊಟ್ಟೆಯಿಂದನೇ ಹುಟ್ಟಿರೋದು, ನಾವೇನು ಉದ್ಭವ ಮೂರ್ತಿಗಳೆಲ್ಲ ದೇವರುಗಳು ಅಲ್ಲ. ಹಾಗಾಗಿ ಈ ಪೀಳಿಗೆ ಏನಿದೆ ಬೆಗ್ಗಿಂಗ್ ಸೆಕ್ಸ್ ವರ್ಕಲ್ಲಿ ಹೋಗುತ್ತೆ. ಮುಂದೆ ಬರೋ ಪೀಳಿಗೆಗಳು ಅವ್ರಿಗೆ ಶಿಕ್ಷಣ ಸಿಕ್ಕರೆ ಒಂದು ಉನ್ನತ ಹುದ್ದೆಗಳಲ್ಲಿ ನೇಮಕಗಳಾಗ್ತಾರೆ, ಒಂದು ಒಳ್ಳೆಯ ಲೈಫನ್ನು, ಡಿಗ್ನಿಟಿ ಲೈಫನ್ನು ಲೀಡ್ ಮಾಡ್ತಾರೆ. ಮತ್ತು ಇಲ್ಲಿ ಜಿಲ್ಲಾಡಳಿತನೂ ಸಹ ಸಣ್ಣ ಪುಟ್ಟ ಪಿ ಡಿ ಒಗಳು ಹುದ್ದೆಗಳು, ಮತ್ತು ಸಣ್ಣ ಪುಟ್ಟ ಪಾರ್ಕಿಂಗ್ ಜಾಗಗಳು, ಈ ಪಾರ್ಕಿಂಗ್ ಪ ಜಾಗಗಳಾಗಿರ್ಬೋದು, ಡಿ ಸಿ ಕ್ಯಾಂಟೀನ್ಗಳಾಗಿರ್ಬೋದು. ಈಗ ಅಕ್ಕ ಕೆಫೆ ಅಂತ ಹೊಸ ವ್ಯವಸ್ಥೆಯನ್ನು ತಂದು ಹಾವೇರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸಿ ಇ ಒ ಅವರೇ ನಿಂತು, ಜಿಲ್ಲಾ ಪಂಚಾಯತಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯವರೇ ನಿಂತು, ಅವರೇ ಎಸ್ ಎಚ್ ಜಿ ಗ್ರೂಪನ್ನು ಮಾಡಿ ಸುಮಾರು ಹತ್ತು ಲ ಹತ್ತು ಹದಿನೈದು ಲಕ್ಷ ಬಂಡವಾಳವನ್ನು ಅವರೇ ಹಾಕಿ ಇವತ್ತು ಹತ್ತು ಜನ ಟ್ರಾನ್ಸ್ಜೆಂಡರು ಅಕ್ಕ ಕೆಫೆಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಇಲ್ಲಿ ಜಿಲ್ಲಾಡಳಿತನೂ ಅಕ್ಕ ಕೆಫೆ ಮಾದರಿಯಲ್ಲಿ ಸ್ಥಳೀಯವಾಗಿ ಮಾಡುವಂಥ ಸಮುದಾಯಕ್ಕೆ ಅವಕಾಶಗಳನ್ನು ಮಾಡಿಕೊಡ್ಬೇಕು. ಅಲ್ಲಿ ಯಶಸ್ವಿಯಾಗಿ ಆ ಕ್ಯಾಂಟೀನ್ ನಡೀತಾ ಇದೆ ಇವತ್ತು.
Thank you sir.
Yeah, thank you.
ರಾಜ್ಯದಾದ್ಯಂತ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸೂಚನೆ ಕೊಟ್ಟಿರೋ ಮೇರೆಗೆ ಲಿಂಗ ಲಿಂಗ ಅಲ್ಪಸಂಖ್ಯೆ ಲಿಂಗತ್ವ ಅಲ್ಪಸಂಖ್ಯಾತರು ಏನಿದ್ದಾರೆ ಅವರೊಂದು ಸಮೀಕ್ಷೆ ಮಾಡಬೇಕು ಅಂತ ಒಂದು ನಿರ್ದೇಶನ ಇದೆ. ಇದ್ರ ಬಗ್ಗೆ ಪೂರ್ವಭಾವವಾಗಿ ಜಿಲ್ಲಾಧಿಕಾರಿಗಳ ಹಂತದಲ್ಲೇ ಒಂದು ಸಭೆಯನ್ನು ಸಹ ಮಾಡಿದ್ದೇವೆ.
ಇವತ್ತಿನ ದಿವಸ ಅಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರು ನಮ್ಮ ಜಿಲ್ಲೆಯಲ್ಲಿ ಯಾರಿದ್ದಾರೆ ಅವರಿಗೆ ಒಂದು ಅರಿವು ಮೂಡಿಸೋ ಬಗ್ಗೆ ಒಂದು ಕಾರ್ಯಾಗಾರ ಸಭೆಯನ್ನು ಇವತ್ತು ಮಾಡಿದ್ವಿ. ಸೊ ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿರುವಂತಹ ಅನೇಕ ತೃತೀಯ ಲಿಂಗಿಗಳು ಇಲ್ಲೆಲ್ಲ ಬಂದಿದ್ದಾರೆ. ಬಂದು ಅವರಿಗೆ ಈ ಸಮೀಕ್ಷೆಯ ಉದ್ದೇಶ ಏನು, ಸಮೀಕ್ಷೆಯಲ್ಲಿ ಯಾಕೆ ಪಾಲ್ಗೊಳ್ಳಬೇಕು, ಒಂದು ನೂರೈವತ್ತು ಕ್ವಶನ್ಸ್ ಇರ್ತದೆ ಅವರ ಸಾಮಾಜಿಕ ಆರ್ಥಿಕ ಪ್ರಗ ಸ್ಥಿತಿಗತಿ ಬಗ್ಗೆ ತಿಳ್ಕೊಳ್ಳಿಕ್ಕೆ, ಮತ್ತು ಕಾರ್ಯಕ್ರಮಗಳು ಅವ್ರ ಉದ್ಧಾರಕ್ಕಾಗಿ, ಸಮಾಜ ಉದ್ಧಾರಕ್ಕಾಗಿ, ಅವರ ಶ್ರೇಯೋಭಿಲಾಷಕ್ಕಾಗಿ ಮಾಡಬೇಕು ಅಂತ ಸರ್ಕಾರ ನಿರ್ಣಯಿಸಿರೋದ್ರಿಂದ ಸೊ ಆ ಸಮೀಕ್ಷೆಯಲ್ಲಿ ಎಲ್ಲ ಪಾಲ್ಗೊಳ್ಳಬೇಕು, ನಿಖರವಾದ ಮಾಹಿತಿ ನೀಡಬೇಕು ಅಂತ ಈ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮನ ಏರ್ಪಡಿಸಿದ್ವಿ. ಚೆನ್ನಾಗಿ ನಡೆದಿದೆ, ತುಂಬ ಜನ ಬಂದಿದ್ದಾರೆ. ಸೊ ಈ ಸಮೀಕ್ಷೆಯನ್ನು ಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟ ನಂತರ ಜಿಲ್ಲೆ ಜಿಲ್ಲೆಯಲ್ಲೂ ಸಹ ಇದು ಚಾಲನೆ ಸಿಗುತ್ತೆ.
ಸರ್, ಜಿಲ್ಲೆಯಾದ್ಯಂತ ಈ ಥರ ತೃತೀಯ ಅಲ್ಪಸಂಖ್ಯಾತರು ಮತ್ತು ತೃತೀಯ ಲಿಂಗಿಗಳು ಎಷ್ಟು ಜನ ಇರ್ಬೋದು ಅಂತ ಒಂದು ಅಂದಾಜು ಏನಾದರೂ ಇದೆಯಾ?
ಈಗ ನನ್ನ ಮಾಹಿತಿ ಕೇಳಿದಾಗ ಎರಡು ಸಾವಿರದ ಏಳ್ನೂರು ಪ್ಲಸ್ ಇದೆ ಅಂತ ಹೇಳ್ತಿದ್ದಾರೆ. ಒಂದು ಎರಡು ಸಾವಿರದ ಏಳ್ನೂರು ಜನ ಇದ್ದಾರೆ ಅಂತ. ಕೆಲವರು ಅಕ್ಸ್ ಅಕಸ್ಮಾತ್ ತೋರ್ಸ್ ತೋರ್ಕೊಳ್ತಾ ಇರ್ಬೋದು. ಏನು ಅಂತಂದರೆ ನಾವು ಲಿಂಗತ್ವ ಅಲ್ಪಸಂಖ್ಯಾತರು ಅಂತ ಹೇಳಿದ್ರೂ ಸಹ ಮನೆಯಲ್ಲೇ ಕೆಲವು ವಾಸ ಮಾಡ್ತಿರೋಂಥವ್ರು ಇದ್ದಾರೆ. ಯಾಕಂದರೆ ತಮಗೆಲ್ಲರಿಗೂ ಗೊತ್ತು, ಅದೊಂದು ಸೋಷಿಯಲ್ ಸ್ಟಿಗ್ಮಾ ಇದೆ. ಸೊ ಅದರಿಂದ ಸ ನಿಖರವಾದ ಸಮೀಕ್ಷೆ ಮಾಡಿದಾಗ ನಾವು ಅವರ ಗುರುತನ್ನು ಯಾವುದೇ ಕಾರಣಕ್ಕೂ ಸಹ ರಿವೀಲ್ ಮಾಡಲ್ಲ. ಆಧಾರ್ ಕಾರ್ಡನ್ನು ಉಪಯೋಗಿಸ್ಕೊತೀವಿ, ಅದನ್ನು ಸಹ ಡೇಟಾನೆಲ್ಲೂ ರಿವೀಲ್ ಮಾಡಲ್ಲ. ಅದೊಂದು ಕಾನ್ಫಿಡೆನ್ಸನ್ನು ಅವರಿಗೆ ಕೊಟ್ಟಿದ್ದೇವೆ.
ಸರ್, ಈ ಈ ಸರ್ವೆಯ ಮುಖ್ಯ ಉದ್ದೇಶ ಏನು ಸರ್?
ಉದ್ದೇಶ ಏನು ಅಂತಂದರೆ ಎಷ್ಟು ಜನ ನಿಖರವಾದ ಮಾಹಿತಿ ಬೇಕಾಗುತ್ತೆ, ಮತ್ತು ಈ ಜನಸಂಖ್ಯೆ ಎಷ್ಟಿದೆ ಅಂತಂದಾಗ ಅವರಿಗೆ ಏನು ಸರ್ಕಾರದಿಂದ ಸೌಲಭ್ಯಗಳು ಏನು ಸಿಗಬಹುದು ಅಂತ ಒಂದು ರೂಪುರೇಷೆ ಮಾಡಲಿಕ್ಕೆ, ಪ್ಲ್ಯಾನಿಂಗ್ ಮಾಡಲಿಕ್ಕೆ ನಮ್ಗೆ ಅವಕಾಶ ಸಿಗುತ್ತೆ.
ಅಂದರೆ ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ.
ಖಂಡಿತ ಸಮಾಜದ ಮುಖ್ಯವಾಹಿನಿಗೆ ಅವ್ರನ್ನ ಬರಲೇಬೇಕು. ಈಗಾಗಲೇ ನೀವು ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸುಮಾರು ವರ್ಷಗಳಿಂದನೂ ಸಹ ಅವರಿಗೆ ವೋಟಿಂಗ್ ರೈಟ್ಸನ್ನು ಕೊಟ್ಟಿದ್ದೇವೆ. ಈಗ ಪ್ರತಿಯೊಂದು ಗೌರ್ಮೆಂಟ್ ಸರ್ಕಾರಿ ಉದ್ಯೋಗದಲ್ಲೂ ಸಹ ರಿಸರ್ವೇಷನ್ ಕೊಡ್ತಾ ಇದ್ದೀವಿ ಈಗ. ಸೊ ಅವರನ್ನು ಮುಖ್ಯವಾಹಿನಿಗೆ ಬರಬೇಕು. ಅವರು ಯಾವುದೋ ಒಂದು ವೃತ್ತಿಯಲ್ಲಿ ತೊಡಗಿಸ್ಕೊಳ್ಳುವಂಥದ್ದು ಆ ಥರ ಆಗಬಾರ್ದು. ಅವರು ನಮ್ಮಲ್ಲಿ ಒಬ್ಬರು ಅನ್ನೋ ಥರ ಭಾವನೆನ ಮೂಡಿಸ್ಬೇಕು ಅನ್ನೋದು ಉದ್ದೇಶ.
ಸರ್ ಸರ್ ಈಗಾಗಲೇ ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ಅವರಿಗೆ ಇದೆ ಸರ್?
ಈಗ ಕೆಲವು ಕಡೆ ಈಗ ನಾವು ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೇಳ್ತಿದ್ರು, ಪಕ್ಕದ ರಾಜ್ಯಗಳಲ್ಲಿ ಅವರಿಗೆ ನಿವೇಶನ ಕೊಟ್ಟು ಮನೆಯನ್ನು ಕಟ್ಕೊಟ್ಟಿದ್ದಾರೆ ಅಂತ. ಸೊ ನಮ್ಮಲ್ಲಿ ಹಿಂದಿನ ಸಮೀಕ್ಷೆ ಆಗಿತ್ತು, ಕೆಲವು ಜಮೀನನ್ನು ಸಹ ಅವರಿಗೆ ರಿಸರ್ವ್ ಮಾಡಿದ್ವಿ ಚಿಂತಾಮಣಿ ತಾಲೂಕಲ್ಲಿ. ಸೊ ಅದಾದ ನಂತರ ಆ ಫೈಲ್ ಸ್ವಲ್ಪ ಎಲ್ಲಿದೆ ಅಂತ ಅದನ್ನು ನನ್ನ ಗಮನಕ್ಕೆ ತಂದಿದ್ದಾರೆ, ಅದನ್ನು ನೋಡ್ತೇವೆ. ಸೊ ಎಷ್ಟು ನಮ್ಮ ಸ ಜಿಲ್ಲಾಡಳಿತದಿಂದ ಆಗುತ್ತೋ ಸಾಧ್ಯವಾದಷ್ಟು ನಾವು ಅವರಿಗೆ ಸಮಾಜಮುಖಿಯಾಗಿ ಬರಲಿಕ್ಕೆ ಅವರಿಗೆ ಸಹಾಯ ಮಾಡ್ತೇವೆ.
ಸರ್, ಈ ಸಮೀಕ್ಷೆ ಯಾವಾಗಿಂದ ಪ್ರಾರಂಭ ಆಗ್ತಿದೆ?
ಅದು ಮೊನ್ನೆ ಮುಖ್ಯಮಂತ್ರಿಗಳು ಚಾಲನೆ ಕೊಡಬೇಕು, ಡೇಟ್ ನಂಗೆ ನಿಖರವಾಗಿ ಗೊತ್ತಿಲ್ಲ, ತದನಂತರ ನಿಮಗೆಲ್ಲರಿಗೂ ತಿಳಿಸ್ತೇವೆ ಅದು.
Thank you sir.
ಸರಿ, ತೊಗೊತಾ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ.
ಶೋಭಾ, ಹಾಂ, ಸಿಕ್ಸ್ಟಿ ಫೋರ್ ಮೆಂಬರ್ಸು ಗೃಹಲಕ್ಷ್ಮಿ ಇದರಲ್ಲಿ ಯೋಜನೆಯಲ್ಲಿ ತಗೊತಿದ್ದಾರೆ,
Sir, sixty four.
ಈ ಎರಡು ಸಾವಿರದ ಏಳ್ನೂರಲ್ಲಿ ಬರೀ ಎಪ್ಪತ್ತ ಒಂದು ಅರವತ್ನಾಲ್ಕು ಜನ ಮಾತ್ರ ಪಡೀತಾ ಇದ್ದಾರೆ.
ಅರವತ್ನಾಲ್ಕು ಜನ. ಅದಕ್ಕೆ ಅದಕ್ಕೆ ಇವಾಗ ಅರಿವು ಮೂಡಿಸೋ ಕಾರ್ಯ ಅವ್ರಿಗೆ ಮಾಡಬೇಕು ಅಂತ ಈಗ ನಾವು ತಾವೆಲ್ಲ ಇದ್ದರೆ ಆ ಸಭೆಯಲ್ಲೂ ಸಹ ಅಷ್ಟೇ ಗೃಹಲಕ್ಷ್ಮಿಯಲ್ಲಿ ಎನ್ರೋಲ್ ಮಾಡ್ಕೊಳ್ಳಿ ಅಂತಲೂ ಸಹ ಹೇಳ್ತಿದ್ವಿ. ಇಲ್ಲಿ ಬಂದಾಗ ಕಚೇರಿಯಲ್ಲೂ ಸಹ ಅದನ್ನೇ ಹೇಳ್ತಿದ್ವಿ. ಅದಕ್ಕೋಸ್ಕರ ಕೆಲವರು ಗೊತ್ತಿರಲಿಕ್ಕಿಲ್ಲ, ಕೆಲವರು ಎಲ್ಲಿ ಯಾವ ಆಫೀಸ್ಗೆ ಹೋಗಬೇಕು, ಏನು ಮಾಡಬೇಕು ಗೊತ್ತಿರಲಿಕ್ಕಿಲ್ಲ. ನಮ್ಮ ನಿರೂಪಣಾಧಿಕಾರಿಗಳೆಲ್ಲ ಇದ್ದಾರೆ, ಡಿ ಡಿ ಅವರು ಸಹ ಬಂದಿದ್ದಾರೆ. ಅವರಿಗೆಲ್ಲ ಒಂದು ಅರಿವು ಮೂಡಿಸ್ತೀವಿ. ಆದಷ್ಟು ಅವರಿಗೆ ಸಮಾಜ ವಾಹಿನಿಗೆ ತರಲಿಕ್ಕೆ ನಾವು ಸಹ ಪ್ರಯತ್ನ ಪಡ್ತೇವೆ.
ಸರ್, ಶಕ್ತಿ ಯೋಜನೆಯಲ್ಲಿ ಇವರು ಫ್ರೀಯಾಗಿ, ಈಗೇನು ಸ್ತ್ರೀಯರಿಗೆ ಫ್ರೀ ಅಂತ, ಉಚಿತ ಅಂತ ಮಾಡಿದಾರಲ್ಲ, ಸ್ತ್ರೀಯರೇ ಅಂತ ಏನಾದರೂ ಕನ್ಸಿಡರ್ ಮಾಡ್ತೀರಾ ಇಲ್ಲ ಯಾರು?
ಮಾಡಿದ್ದಾರೆ, ಮಾಡಿದ್ದಾರೆ.
ಹೌದು, ಮಾಡಿದ್ದಾರೆ ಮಾಡಿದ್ದಾರೆ. I D card ಒಂದು I D card ಒಂದು ಇರಬೇಕು ಅವರಿಗೆ.
ನಮ್ಮ ಜಿಲ್ಲೆಯಲ್ಲಿ.
ಅದಕ್ಕೆ ಈಗ ಟ್ರಾನ್ಸ್ಜೆಂಡರ್ I D card ಅವ್ರು ಪಡ್ಕೋಬೇಕು ಅಂತ ನಾವು ಹೇಳ್ತಿರುವಂಥದ್ದು. ಕೆಲವು ತಮಗೆಲ್ಲ ಗೊತ್ತಿದೆ, ಕೆಲವರು ಅದನ್ನು ಹೇಳ್ಕೊಳ್ಳಿಕ್ಕೆ ಸ್ವಲ್ಪ ಎಲ್ಲೋ ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಗಾಗ್ತೀವಿ ಅನ್ನೋ ಮುಜುಗರ ಇರುತ್ತೆ.
ಮುಜುಗರ.
ಆದ್ದರಿಂದ ಸ್ವಲ್ಪ ಚಾಲೆಂಜಸ್ಸು ಇದೆ.
Thank you sir.
नशा पैमानों का हो, नशा पैमानों का, इनमें ही तो डूब न चाहे दिल मेहमानों का, तेरी खातिर। मेरी।